ನನ್ನ ಹತ್ರ 3 ತಳಿಗಳ ಹಂದಿ ಇದೆ, ಲ್ಯಾಂಡ್ ರೈಸು, ಡ್ಯೂರಾಕ್ ಮತ್ತು ಯಾರ್ಕ್ಶೈರ್ ಅಂತೇಳಿ. ಮಿನಿಮಮ್ 6 ಮರಿಯಿಂದ 13 ಮರಿ ತನಕ ಹಾಕತ್ತೆ. ನಮ್ದು ಹಂದಿಗಳು 100ರಿಂದ 120 ಒಳಗಡೆ ಆದ ತಕ್ಷಣ ಅದನ್ನು ಸೇಲಿಗೆ ಅಂತ ಕೊಡ್ತೀವಿ. ನಂಗೆ ಸಪೋರ್ಟಿವ್ ಆಗಿ ಲೇಬರ್ಸ್ ಇದ್ದಾರೆ ಅನ್ನೋದಾದರೆ ಅದನ್ನು 500ರಿಂದ 1000 ತನಕನೂ ಸಾಕಬಹುದು. ಹಂದಿ ಅನ್ನೋದು ಒಂದು ಕ್ಲೀನಿಂಗ್ ಎಲಿಮೆಂಟ್ ಅಂತಲೇ ಕನ್ಸಿಡರ್ ಆಗುತ್ತೆ. ದೇವರ ಸೃಷ್ಟಿ ಹಾಗೆ ಇದೆ. ಅದಕ್ಕೆ ನಾವೇ ಡಾಕ್ಟರ್ ಆಗಿ ಕೆಲಸ ಮಾಡಬಹುದು ಅಂದವ್ರು ಮಾತ್ರ ಹಂದಿನ ಮ್ಯಾನೇಜ್ ಮಾಡಿದ್ರೆ ಬೆಟರ್ ಅಂತ ನಂಗೆ ಅನ್ಸುತ್ತೆ. Immunity wise Duroc and Yorkshire better ಆಗಿರುತ್ತೆ. ಲ್ಯಾಂಡ್ ರೈಸು ಬೇಗ ಹೋಗ್ಬಿಡ್ತವೆ. ಇದು ಡ್ಯೂರಾಕ್ ಮೇಲ್, ಇದಕ್ಕೆ 10 ಮಂತ್ಸ್ ಆಗಿದೆ. ತುಂಬ ಚಳಿನೂ ಆಗಲ್ಲ ಅವಕ್ಕೆ, ತುಂಬ ಬಿಸಿಲೂ ಆಗಲ್ಲ, ನಾರ್ಮಲ್ ಟೆಂಪ್ರೇಚರ್ ಬೇಕಾಗತ್ತೆ. ಆದಷ್ಟು ವೆಜಿಟೇರಿಯನಲ್ಲಿ ಡಿಸೀಸ್ಗಳು ಸ್ಪ್ರೆಡ್ ಆಗೋದು ಕಡಿಮೆ ಆಗುತ್ತೆ. ನನ್ನ ನಮಸ್ಕಾರಗಳು. ನನ್ನ ಹೆಸರು ನಳಿನಿ ಅಂತ ಹೇಳಿ. ನನ್ನ subject botany and zoology. Agriculture ಮಾಡಿಕೊಂಡು, ಹಸು ಸಾಗಾಣಿಕೆ ಮಾಡಿಕೊಂಡು, ಕೋಳಿ ಸಾಗಾಣಿಕೆ ಮಾಡಿಕೊಂಡು, ಹಂದಿಗಳನ್ನು ಸಾಗಾಣಿಕೆ ಮಾಡಿಕೊಂಡು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಮಗ ಇಂಡಿಯನ್ ಏರ್ಫೋರ್ಸಲ್ಲಿ ಫ್ಲೈಟ್ ಲೆಫ್ಟಿನೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ನಾಗಮಂಗಲ ತಾಲೂಕು ಚಾಕೇನಹಳ್ಳಿ ನಮ್ಮ ಆ್ಯನ್ಸಿಸ್ಟರ್ ಊರಾಗಿರುತ್ತೆ. ನಾವು ಅಲ್ಲಿ ಚಿಕ್ಕಂದಿರ್ಬೇಕಾದ್ರೆ ದ್ಯಾಮಸಂದ್ರ ಗೇಟಲ್ಲಿ ಇಳಿದ್ರೆ ಅಲ್ಲಿ ಹಂದಿ ಸಾಗಾಣಿಕೆ ಮಾಡ್ತಾಯಿದ್ರು ಜನರು. ರೂರಲಲ್ಲಿ ಹಂದಿಗಳನ್ನ ಸಾಕೊಂಡು ಅವರು ಕುಕ್ಕೆಗಳನ್ನೆಲ್ಲ ಹೆಣಿತಾ ಇದ್ರು. ಅವ್ರನ್ನೆಲ್ಲ ಹಂದಿ ಚಿಕ್ಕರು ಹಂದಿ ಚಿಕ್ಕರು ಅಂತೇಳಿ ಕರಿತಾ ಇದ್ರು. ಆದರೆ ನಾವು ಹಂದಿ ತಿಂದು ಗೊತ್ತಿಲ್ಲ, ಸಾಕು ಗೊತ್ತಿಲ್ಲ. ಹಂದಿ ಗಲೀಜ್ ಆಗಿರೋಂಥದ್ದು ಅಂತ ಹೇಳ್ತಾರೆ, ಬಟ್ ಅದೊಂದೇ ಪ್ರಕೃತಿನ ಕ್ಲೀನ್ ಮಾಡೋ ಅಂತ ಒಂದು ಅನಿಮಲ್ ಆಗಿರುತ್ತೆ. ಅದು ನಾವು ರೂಮಲ್ಲಿ ಬಿಟ್ಟರು ಅದು ಊಟ ಮಾಡೋ ಜಾಗ ಬೇರೆ, ನೀರು ಕುಡಿಯೋ ಜಾಗ ಬೇರೆ, ಅದ್ರದ್ದು ವೇಸ್ಟನ್ನ ಎಲ್ಲಿ ಹಾಕ್ಬೇಕಂತ ಒಂದು ಕಾರ್ನರಲ್ಲಿ ಮಾಡಿ ಇಟ್ಕೊಂಡಿರುತ್ತೆ, ಅಲ್ಲೇ ಹೋಗಿ ಅವು ಮಾಡ್ತವೆ ಹಂದಿಗಳು. ಹಾಗಾಗಿ ನನಗೇನಂತರ ಗಲೀಜ್ ಅಂತೆಲ್ಲ ಅನ್ಸಲ್ಲ. ಹತ್ರ ಮುಂಚೆ ಹಸುಗಳಿತ್ತು. ನಾವು ಬೆಳಿಗ್ಗೆ 50 ಲೀಟ್ರು, ಸಂಜೆ 50 ಲೀಟ್ರ್ ಹಾಲು ಕರಿತಿದ್ವಿ. ನನ್ನ ಮಗ ಓದ್ತಾ ಇದ್ದ, ಚಿಕ್ಕವನವನು 7th ಸ್ಟ್ಯಾಂಡರ್ಡಿಂದನೂ ಮನೇಲಿ ಪ್ರಾಬ್ಲಮ್ ಆಗಿದ್ರಿಂದ ಅದನ್ನ ಕೆಲಸ ಮಾಡ್ಕೊಂಡೇ ಬರಬೇಕಾಯ್ತು. ಹಸು ನೋಡ್ಕೊಳ್ಳೋಕ್ಕೆ ತುಂಬ ಕೆಲಸ ಹಿಡಿತಾ ಇತ್ತು. ಅದಕ್ಕೆ ಅವನಂದ ಒಂದೊಂದ್ಸತಿ ಇಲ್ಲಿ ಮೇಯಕ್ಕೆ ಅಂತ ಬಿಡ್ತಾ ಇದ್ವಿ, ಒಂದೊಂದು ಸಿಗ್ತಾ ಇರಲಿಲ್ಲ. ಅವನತ್ತು ಅವತ್ತು ಎಕ್ಸಾಮ್ ಇರ್ತಾ ಇತ್ತು, ಅವಾಗ ಅವನಿಗೆ ಬೇಜಾರಾಗೋದು, ಅವತ್ತು ಪವರ್ ಹೋಗ್ತಾ ಇತ್ತು. ಅದೆಲ್ಲ ಫ್ರಸ್ಟ್ರೇಷನ್ಸ್ ಅವನಿಗೆ ಹಿಂಸೆ ಕೊಡೋದು. ಆಮೇಲೆ ಅನ್ನೋನು, ಅಯ್ಯೋ ಇದರಿಂದ ಇಷ್ಟೇ ಲಾಭ ಇರೋದಕ್ಕೆ ಯಾಕೆ ಇಷ್ಟೊಂದು ಕಷ್ಟಪಡ್ತೀವಿ, ಬೆಳಗ್ಗೆ ಸಂಜೆ ಎರಡೂ ಸತಿ ಮಾಡಬೇಕು. ಹಂದಿಯಲ್ಲಿ ಒಂದ್ಸತಿ ಊಟ ಹಾಕೋದ್ರೆ 1-2 ದಿನ ಮ್ಯಾಮ್ ನಾವು ಆಚೆ ಹೋಗೋದು, ನಮಗೇನೋ ಪ್ರಾಬ್ಲಮ್ ಬಂತು ಅಂದರು ಒಂದು ಲೇಬರ್ ಇಟ್ಟರು we can manage ಅಂತ ಅವನಿಗೆ ಅನಿಸ್ತು. ಸೊ ಎಲ್ಲ ಇವಾಗ ಇರೋವಂಥ ಇಂಟರ್ನೆಟ್ಟು ಅವೆಲ್ಲವೂ ನೋಡ್ತಾ ನೋಡ್ತಾ ಅವನಿಗೆ ಅನಿಸ್ತು, ಓ ಇದೊಂದು ಲಾಭದಾಯಕ ಉದ್ಯಮ, ನಾನು ಯಾಕೆ ಇದನ್ನು ಮಾಡಬಾರ್ದು ಅಂತ ನನ್ನನ್ನು ಕೇಳ್ದ. ನನಗೆ 35,000 ಕೊಡು ಅಷ್ಟೇ ಅಮ್ಮ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ 2 ಹಂದಿನ ತಂದು ಅವನಿಗೆ ಬೇಕಾದಂಥ ಸ್ವಲ್ಪ ಮೆಟೀರಿಯಲ್ ತೊಗೊಂಡು, ಸಿಮೆಂಟ್ ತಂದು, ಐರನ್ ತಂದು, ಅವನೇ ವೆಲ್ಡ್ ಮಾಡ್ಕೊಂಡು ಒಂದು ಚಿಕ್ಕ ಚೇಂಬರ್ನ ಕೆಳಗಡೆ ಹಾಕಿ ಗಾರೆ ಹಾಕಿ ಅದನ್ನೆಲ್ಲ ಹಾಕಿ ಎರಡು ಯಾರ ಹತ್ರನೋ ಹೋಗಿ ಸ್ವಲ್ಪ ಊಟ ಒಂದು ಬಕೆಟ್ ತಂದು ಎರಡು ಹಂದಿನ ಸಾಕಕ್ಕೆ ಅಂತ ಶುರು ಮಾಡ್ದೆ. ಆಮೇಲೆ ಅವನಿಗೆ ಜಾಸ್ತಿ ಮಾಡ್ಬೇಕಂತಾಯ್ತು. ಆಗ ನಾನು 6 ಲ್ಯಾಕ್ 6 ಲ್ಯಾಕ್ ಥರ ಗೋಲ್ಡ್ ಲೋನ್ನ ಮಾಡಿ ಅವನಿಗೆ 12 ಲ್ಯಾಕ್ಸ್ ದುಡ್ಡು ಕೊಟ್ಟು 100 ಹಂದಿನ ತಂದ್ವಿ. ಅದು ಸಾಕಾಗಲಿಲ್ಲ ಅಂಥೇಳಿ ಮತ್ತೊಂದು 6 ಲ್ಯಾಕ್ಸ್ ಲೋನ್ ಮಾಡಿ ಶೆಡ್ಡೆಲ್ಲ ಹಾಕಿ ಡೆವಲಪ್ ಮಾಡಿದ್ವಿ. ನನ್ನ ಮಗ ತುಂಬ ಸಪೋರ್ಟ್ ಮಾಡ್ತಾನೆ ನನಗೆ. ನನ್ನ ಹತ್ರ 3 ತಳಿಗಳ ಹಂದಿ ಇದೆ, ಲ್ಯಾಂಡ್ ರೈಸು, ಡ್ಯೂರಾಕ್ ಮತ್ತು ಯಾರ್ಕ್ಶೈರ್ ಅಂಥೇಳಿ. ಈ ಹಂದಿ ಯಾರ್ಕ್ಶೈರ್ ತಳಿ ಹಂದಿ ಆಗಿರುತ್ತೆ. ಇದು ಮಿನಿಮಮ್ 6 ಮರಿಯಿಂದ 13 ಮರಿ ತನಕ ಹಾಕತ್ತೆ. ಮಿಲ್ಕ್ ಈಲ್ಡಿಂಗ್ ಆ್ಯಂಡ್ ಮದರ್ ಹೇಗೆ ನೋಡ್ಕೊಳ್ಳುತ್ತೆ ಅಂತಾಗಿ, ಮತ್ತು ಅದಕ್ಕೆ ಹುಳುಗಳ ನಿವಾರಣೆ ಇದ್ದರೆ ಹಂದಿ ಮರಿಗಳು 13ರಲ್ಲಿ 12 ಬದುಕೋ ಸಾಧ್ಯತೆಗಳಿದೆ. ಇಲ್ಲದಿದ್ರೆ 7 ಅಂತೂ ಬದುಕೇ ಬದುಕ್ತವೆ. ಆದರೆ ನಾವು ಎಲ್ಲನೂ ನೋಡ್ಕೋಬೇಕು. ಅದರದ್ದು ಮರಿ ಹಾಕ್ಲಿಕ್ಕೆ ಇವತ್ತು ಡೇ ಇದೆಯಾ, ಅದನ್ನು ಹುಲ್ಲು ಹಾಕಿದ್ರೆ ಇವತ್ತು ಮರಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ಯಾ ಅಂತ ನೋಡ್ಕೋಬೇಕು. ಮತ್ತು ಊಟ ಹೇಗೆ ತಿಂತಾ ಇದೆ, ಊಟ ತಿಂತಾ ಇದೆ ಅಂದರೆ ಅದ್ರದ್ದು ಪ್ರೆಗ್ನೆನ್ಸಿ is proper ಅಂತ ಆಗುತ್ತೆ. ಆಫ್ಟರ್ that delivery ಆದಮೇಲೆ ಅದು ಮತ್ತೆ ಒಂದು 3-4 ಅವರ್ಸ್ ಆದಮೇಲೆ ಅದು ಸುಧಾರಣೆ ಆಗಿ ಮತ್ತೆ ಊಟ ತಿನ್ನಲಿಕ್ಕೆ ಇಷ್ಟಪಟ್ಟು ತಿಂದರೆ she is good ಅಂತ. ಅದರ್ವೈಸ್ ಏನಾದ್ರು ಇಂಟರ್ನಲ್ ಇನ್ಫೆಕ್ಷನ್ ಇದೆಯಾ ಅಥವಾ ಪ್ಲಾಸೆಂಟಾ ಪ್ರಾಪರಾಗಿ ಬಂದಿದೆಯಾ ಇಲ್ವಾ ಅಂತ ನೋಡ್ಕೊಳ್ಬೇಕು. ಆಮೇಲೆ ಮರಿಗಳು ಹೇಗೆ ಫೀಡ್ ಅಮ್ಮನ ಹತ್ರ ಕೋಆಪ್ರೇಟ್ ಹೇಗೆ ಮಾಡ್ತಿದ್ದೇವೆ ಅಂತ ನೋಡ್ಕೊಳ್ಬೇಕು. ಅದೆಲ್ಲ ಮಾಡಾದ್ಮೇಲೆ ನೋಡ್ಕೊಳ್ಳಿಕ್ಕೆ ಏನು ಕಷ್ಟ ಆಗಲ್ಲ. ಅಮ್ಮ ಪ್ರಾಪರ್ ಆಗಿದ್ದು ಮರಿನೂ ಚೆನ್ನಾಗಿದೆ ಅಂದರೆ. ಏನಾದರೂ ಒಂದು ಡಿಸೀಸ್ ಅಂತ ಆಯಿತು ಅಂದರೆ ಎಲ್ಲ ಥರದ್ದು ತಿಳ್ಕೊಂಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಅದ್ರ ರೆಸ್ಪಿರೇಟ್ರಿ ಪ್ರಾಪರ್ ಆಗಿರಬೇಕು, ಅದ್ರದ್ದು ಯೂರಿನ್ ಆ್ಯಂಡ್ ಮೋಷನ್ ಪ್ರಾಪರ್ ಆಗಿರಬೇಕು, ಪ್ಲಾಸೆಂಟಾ ಕರೆಕ್ಟಾಗಿ ಬಂದಿರಬೇಕು, ಅಂದರೆ ಊಟನೂ ಚೆನ್ನಾಗಿ ಮಾಡ್ತಾ ಇರಬೇಕು. ಆವಾಗ that is proper ಅಂತ. ಆವಾಗ ನಮ್ಮ ಅಟೆನ್ಷನ್ನು 100%ಇಂದ 50%ಗೆ ರೆಡ್ಯೂಸ್ ಆಗುತ್ತೆ. ಅದೇನಾದರೂ ಪ್ರಾಪರ್ ಆಗಿಲ್ಲ ಅಂದರೆ 100%ದು 120 ಆಗಬೇಕಾಗುತ್ತೆ ಕಾನ್ಸಂಟ್ರೇಷನ್ನು. ನಿದ್ದೆ ಬಿಟ್ಟು ಅದು ಎಲ್ಲನೂ ನೋಡಬೇಕು. ಆ 2 ಅವರ್ಸ್ ಒನ್ಸು ಹೇಗೆ ಫೀಡ್ ಮಾಡಿದ್ರೆ ಅದು ಸರಿ ಹೋಗುತ್ತಾ, ಅಕಸ್ಮಾತ್ ಒಂದು ಮರಿ ವೀಕ್ ಆಗ್ತಿದೆ ಅಂದರೆ ಅದಕ್ಕೆ ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಕೊಟ್ಕೊಂಡ್ರೆ ಮತ್ತೆ ವಾಪಸ್ ಅಮ್ಮನ ಜೊತೆಗೆ ಸಹಕರಿಸಿ ಹಾಲು ಕುಡಿಯೋಕ್ಕೆ ಶುರು ಮಾಡುತ್ತಾ, ಅದೆಲ್ಲ ನೋಡಿಕೊಂಡು ಅದ್ರ ಬೇಸ್ ಮೇಲೆ ನಾವು ಮರಿಗಳನ್ನು ಸಾಗಾಣಿಕೆ ಮಾಡ್ಕೊಂಡು ಹೋಗ್ತೀವಿ. ಅದ್ರದ್ದು period of weaning 1.5 months ಬೇಕು. ಅದಕ್ಕೆ 45 ದಿನ ಹಾಲು ಕುಡ್ಸಾದ್ಮೇಲೆ ಅದು ಸಾಕಾಗತ್ತೆ. ಬಟ್ ಒಂದು ವಾರ 10 ದಿನ ಆದಮೇಲೆ ಅಮ್ಮನ ಜೊತೆಗೆ ಅದು ಸಹಕರಿಸಿ ಫೀಡ್ ತಿನ್ನೋಕ್ಕೆ ಶುರು ಮಾಡಿದರೆ, ಅವ್ರ ಜೊತೆಗೆ ನೀರು ಕುಡಿಯೋಕ್ಕೆ ಶುರು ಮಾಡಿದರೆ ಆ ಬೇಬೀಸ್ ಎಲ್ಲ ಪ್ರಾಪರ್ ಆಗಿದೆ ಅಂತ ಗೊತ್ತಾಗತ್ತೆ. ಆಫ್ಟರ್ that ಅದು ಸ್ವಲ್ಪ ವೀಕ್ ಇದೆ ಅಂದರೆ ನಾವು ಅದನ್ನು 45 ಡೇಸಿಂದ 50-60 ತನಕ ತೊಗೊಂಡು ಹೋಗ್ತೀವಿ. ಅದಾದಮೇಲೆ ಊಟ ಹೇಗೆ ಮಾಡ್ತಿದೆ ಅಂತ ನೋಡಿ ಮರಿಗಳನ್ನು ಸೆಪ್ರೇಟ್ ಮಾಡ್ತೀವಿ. ಅಮ್ಮನ್ನ 2-3 ಡೇಸ್ ಮಿಲ್ಕ್ ಎಲ್ಲ ಶ್ರಿಂಕ್ ಆಗೋ ತನಕ ಬಿಟ್ಟು ಆಮೇಲೆ ಮೇಲ್ ಜೊತೆ ಮೇಟಿಂಗಿಗೆ ಬಿಡ್ತೀವಿ. ಆಫ್ಟರ್ that mate ಆಯ್ತಾ ಅಂತೆಲ್ಲ ಅಬ್ಸರ್ವ್ ಮಾಡಿ 1 ವೀಕಲ್ಲಿ ಆ ಅಮ್ಮನ್ನ ಮೇಟ್ ಆಗಿರೋ ಹಂದಿಗಳು ಉಳಿದಿರುತ್ತಲ್ಲ, ಅವ್ರಗಳ ಜೊತೆಗೆ ಒಂದು ಮನೆ ಮಾಡಿರ್ತೀವಿ. ಆ ಮನೆಯಲ್ಲಿ ಇದನ್ನು ಸೆಪ್ರೇಟಾಗಿ ಬಿಡ್ತೀವಿ. ಯಾರ್ಕ್ಷೇರ್ ನೋಡ್ಕೊಳ್ಳಿಕ್ಕೆ ಎಲ್ಲದಕ್ಕಿಂತ ಈಸಿ ಆಗುತ್ತೆ. ಡ್ಯೂರಾಕ್ಗೆ ಸ್ಟ್ರೆಂತ್ ಅಂಡ್ ಇಮ್ಯುನಿಟಿ ಜಾಸ್ತಿ ಇರುತ್ತೆ. ಏನಾದ್ರು ಡಿಸೀಸ್ ಬಂದರೆ ಸರ್ವೈವ್ ಆಗುವಂಥ chances are more in that. ಇದು ಯಾರ್ಕ್ಷೇರ್ ಇರುತ್ತಲ್ಲ, ಇದು ಈಸಿ ಟು ನೋಡ್ಕೊಳ್ಳಿಕ್ಕೆ, ಎಲ್ಲ ಬ್ಯಾಲೆನ್ಸ್ ಆಗಿರುತ್ತೆ. ಡಿಸೀಸ್ ಬಂದರೂ ನಾರ್ಮಲ್ ಆಗುತ್ತೆ, ಮತ್ತು ಮರಿಗಳನ್ನು ನೋಡ್ಕೊಳ್ಳೋಕ್ಕೂ ಚೆನ್ನಾಗಾಗತ್ತೆ, ಎಲ್ಲವೂ ಆಗುತ್ತೆ. ಮತ್ತು ಅವರು ಕಟಿಂಗಿಗೆ ಅಂತ ತೊಗೊಂಡಾಗ cleaning purpose is also easy ಅಂತೇಳಿ ಜಾಸ್ತಿ ಜನರು ಇದನ್ನ ಮಾಡ್ತಾರೆ. ಫ್ಯಾಟ್ ಕಡಿಮೆ ಇರಬೇಕು ಅಂದವರೆಲ್ಲ ಡ್ಯೂರಾಕ್ನ ಸೆಲೆಕ್ಟ್ ಮಾಡ್ತಾರೆ. ಲ್ಯಾಂಡ್ ರೇಸ್ ಗ್ರೋತ್ ಎಲ್ಲ ಚೆನ್ನಾಗಾಗತ್ತೆ, ಇದಕ್ಕಿಂತ ಜಾಸ್ತಿ ವೆಯ್ಟ್ ಬರುತ್ತೆ. ನಮ್ದು ಹಂದಿಗಳು 100ರಿಂದ 120 ಒಳಗಡೆ ಆದ ತಕ್ಷಣ ಅದನ್ನು ಸೇಲಿಗೆ ಅಂತ ಕೊಡ್ತೀವಿ. ನಂಗೆ ಸಪೋರ್ಟಿವ್ ಆಗಿ ಲೇಬರ್ಸ್ ಇದ್ದಾರೆ ಅನ್ನೋದಾದರೆ ಅದನ್ನು 500ರಿಂದ 1000 ತನಕನೂ ಸಾಕಬಹುದು. ಬಟ್ ನನ್ನ ಇಂಟ್ರೆಸ್ಟ್ ಹೇಗಿರುತ್ತೆ, ನಾನು ಒಂದೊಂದು ಹಂದಿ ಜೊತೆನೂ ಯಾವ ಥರ ಇಂಟ್ರಾಕ್ಷನ್ಸ್ ಮಾಡ್ತಿರ್ತೀನಿ, ನನಗೆ ಅದು ಅಬ್ಸರ್ವ್ ಮಾಡೋಕೆ ಗೊತ್ತಿರಬೇಕು, ಅದಕ್ಕೆ ಏನೇನು ರೋಗಗಳು ಬರ್ಬೋದು ಅಂತ ತಿಳ್ಕೊಂಡಿರ್ಬೇಕು. ಅದಿವತ್ತು ಈ ಥರ ಡಲ್ ಆಗಿದೆ, ಇದು ಊಟ ಮಾಡಿಲ್ಲ ಅಂದರೆ ಈವ್ನಿಂಗ್ ಏನು ಮಾಡುತ್ತೆ, ನಾಳೆ ಬೆಳಿಗ್ಗೆ ಏನು ಮಾಡುತ್ತೆ, ದಟ್ ಬೆಟರ್ರಾ ಅಂತೆಲ್ಲ ಅಬ್ಸರ್ವ್ ಮಾಡಿಕೊಂಡು ಅದಕ್ಕೆ ಏನು ಮೆಡಿಸಿನ್ ಕೊಡ್ಬೋದು. ರೆಸ್ಪಿರೇಷನ್ ಪ್ರಾಪರ್ ಆಗಿಲ್ಲ ಅಂದರೆ ಎಂಡ್ರೋಫ್ಲೆಕ್ಸಿನ್ ಕೊಡ್ತೀವಿ, ಸಪ್ಲಿಮೆಂಟ್ ಕಡಿಮೆ ಆದರೆ ಬಿ ಕಾಂಪ್ಲೆಕ್ಸ್ ಕೊಡ್ತೀವಿ, ಟ್ರೈಬಾವೆಟ್ ಕೊಡ್ತೀವಿ, ಅದ್ರ ಬೇಸ್ ಮೇಲೆ ನೋಡಿಕೊಂಡು ಕ್ಯಾಲ್ಶಿಯಂ ಕೊಡ್ತೀವಿ. ತುಂಬ ಅದು ಪ್ರೆಗ್ನೆನ್ಸಿ ಆಗಿದ್ದಾಗ ನಡೆಯೋಕ್ಕಾಗಿಲ್ಲ ಅಂದಾಗ ವೈಟ್ ಕ್ಯಾಲ್ಶಿಯಂ ಅಂತಿರುತ್ತೆ, ಅದನ್ನ ಕೊಡ್ತೀವಿ. ಮತ್ತು ಹಾಲು ಬರಲಿಲ್ಲ ಅಂದರೆ ಆಯುರ್ವೇದದಲ್ಲಿ ಒಂದು ಮಿಲ್ಕ್ ಟ್ಯಾಬ್ಲೆಟ್ ಸಿಗುತ್ತೆ, ಅದನ್ನು ಕೊಟ್ಕೊಂಡು ಅದು ಊಟ ಯಾವ ಥರ ತಿಂತಾ ಇದೆ ಅಂತ ನೋಡಿಕೊಂಡು ಆ ಬೇಸ್ ಮೇಲೆ ನಾವು ಹಂದಿಗಳನ್ನು ನೋಡ್ಕೊಳ್ತೀವಿ. ಹಂದಿಗಳ ಶೆಡ್ಗೆ ಬೆಳಕು ಬಂದರೆ ಒಳ್ಳೇದಿರುತ್ತೆ. ಊಟ ಅಲ್ಲೇ ಮಾಡೋದ್ರಿಂದ ಶೆಡ್ಡನ್ನು ಕ್ಲೀನಾಗಿ ಇಟ್ಕೊಳ್ಬೇಕು, ಮತ್ತು ಫಂಗಸ್ ಎಲ್ಲ ಡೆಪಾಸಿಟ್ ಆಗದಿದ್ದ ಥರ ನೋಡ್ಕೊಳ್ಬೇಕು. ನೀರು ಟೈಮ್ ಟೈಮಿಗೆ ಅದಕ್ಕೆ ಸಿಗೋ ಥರ ಬೇಕು. ಒಂದು ಹಂದಿ ಹುಷಾರು ತಪ್ಪಿದೆ ಅಂದರೆ, ನೀರು ಕುಡಿಯೋಕ್ಕೆ ಶುರು ಮಾಡ್ತಿದೆ ಅಂದರೆ ಅದು ವಾಸಿ ಆಗತ್ತೆ ಅಂತ ನನ್ನ ಎಕ್ಸ್ಪೀರಿಯನ್ಸ್. ಅದಾದಮೇಲೆ ಶೆಡ್ಗಳು ಒಂದೊಂದು ಮನೆಗೆ ಮರಿ ಹಾಕಕ್ಕೆ ಒಂದು 15 ದಿನದ ಮುಂಚೆ ಫೀಮೇಲ್ಗಳನ್ನು ಸೆಪ್ರೇಟ್ ಮಾಡೋಕ್ಕೆ ಅನುಕೂಲತೆಗಳಿರಬೇಕು. ಮತ್ತು ಕ್ಲೋಸ್ ಡೋರ್ಸ್ ಇರಬೇಕು. ಬೇರೆ ಪೆಟ್ಸ್ ಎಲ್ಲ ಬಂದು ಅದನ್ನ, ವೈಲ್ಡ್ ಅನಿಮಲ್ಸ್ ಎಲ್ಲ ಬಂದು ಅದಕ್ಕೇನು ಹಾರ್ಮ್ ಮಾಡ್ದಿದ್ದ ಥರ ಬೇಕು, ಆ ಥರ ಎಲ್ಲ ಇರಬೇಕು. ನಾರ್ಮಲಿ ಈಸ್ಟ್ ಫೇಸಿಂಗಲ್ಲಿ ಬೆಳಕು ಬೆಳಗ್ಗಿನ ಜಾವ ಬರೋದ್ರಿಂದ ಬೆಳಗಿನ ಬಿಸಿಲು ಪರವಾಗಿಲ್ಲ, ಓಕೆ, ಮಧ್ಯಾಹ್ನದ ಬಿಸಿಲು ಆಗಲ್ಲ. 3 ಓ ಕ್ಲಾಕಿಂದ 5ಗೆ ಬರೋ ಬಿಸಿಲು ಸ್ವಲ್ಪ ಹಿಂಸೆ ಆಗುತ್ತೆ. ಓಕೆ, 12 ಆದಮೇಲೆ ಅವು ಎಲ್ಲಿ ಶೇಡ್ ಸಿಕ್ಕತ್ತೆ ಆ ಶೇಡಲ್ಲಿ ಹೋಗಿ ಮಲಗ್ತವೆ. ತುಂಬ ಆಗಿಲ್ಲ ಅಂದಾಗ ನೀರಿನ ಅಂಶ ಎಲ್ಲಿರುತ್ತೆ ಅಲ್ಲಿ ಹೋಗಿ ಮಲಗ್ತವೆ. ಹಾಗಾಗಿ ಆ ಥರ ಒಂದು ಫೆಸಿಲಿಟಿನ ಅದಕ್ಕೆ ಕೊಟ್ಟರೆ ಅನುಕೂಲ ಆಗುತ್ತೆ. ಹಂದಿ ಅನ್ನೋದು ಒಂದು ಕ್ಲೀನಿಂಗ್ ಎಲಿಮೆಂಟ್ ಅಂತಲೇ ಕನ್ಸಿಡರ್ ಆಗುತ್ತೆ. ದೇವರ ಸೃಷ್ಟಿ ಹಾಗೆ ಇದೆ. ಅದಕ್ಕೆ ಅದ್ರದ್ದು ಇಂಟರ್ನಲ್ ಸಿಸ್ಟಮು ಮನುಷ್ಯರಿಗೆ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಪ್ಲಾಸ್ಟಿಕ್ ಮತ್ತೊಂದೇನೋ ತಿಂದರೆ ಅದು ಹೊರಗೆ ಹೋಗೋಕ್ಕೆ ಅದಕ್ಕೆ ಅನುಕೂಲ ಆಗೋ ಥರನೇ ಇರುತ್ತೆ. ಹಸು ಥರ 4 ಚೀಲ ಇರಲ್ಲ ಇದಕ್ಕೆ, ಮನುಷ್ಯರ ಥರ ಇರೋದ್ರಿಂದ ಈಸಿಯಾಗಿ ಹೋಗುತ್ತೆ.
ಮತ್ತು ಎಲ್ಲ ಅದು ಕೊಟ್ಟು ಊಟನೆಲ್ಲ ಕ್ಲೀನಾಗಿ ತಿಂತು ಅಂತಾದರೆ that is good. ಅವತ್ತಿನ ಊಟನ ಅವತ್ತು ಕೊಡೋದು ಬೆಟರ್. ಅಲಾಂಗ್ ವಿತ್ ಫೀಡ್, ಫೀಡಲ್ಲಿ ಎಲ್ಲ ಪ್ರೋಟೀನ್ಸ, ಕ್ಯಾಲ್ಶಿಯಮ್ಮ ಎಲ್ಲವೂ ಅದರಲ್ಲಿ ಸೇರಿರೋದ್ರಿಂದ ಆ ಥರದ್ದು ಫೀಡ್ ಜೊತೆಗೆ ಸೇರಿಸಿ ಕೊಡೋದು ಉತ್ತಮ ಅಂತ ಅನಿಸುತ್ತೆ. ಬೆಳಿಗ್ಗೆಯ ಜಾವ ನಾವು ಹಂದಿನೆಲ್ಲ ಕ್ಲೀನ್ ಮಾಡಿ 9 ಓ ಕ್ಲಾಕ್ಗೆ ಒನ್ ಟೈಮು ಊಟ ಕೊಡ್ತೀವಿ ಅಲಾಂಗ್ ವಿತ್ ಫೀಡ್. ಆಮೇಲೆ 4 ಓ ಕ್ಲಾಕ್ಗೆ ಇನ್ನೊಂದು ಟೈಮು ಅದಕ್ಕೆ ಶಾರ್ಟೇಜ್ ಹೇಗಿದೆ ಅಂತೆಲ್ಲ ನೋಡಿಕೊಂಡು, ನಮಗೆ ಸಿಗೋ ಊಟದಲ್ಲಿ ವೆಜ್ ಎಷ್ಟು ಬಂದಿದೆ, ನಾನ್ ವೆಜ್ ಎಷ್ಟು ಬಂದಿದೆ ಅಂತ ನೋಡಿಕೊಂಡು, ಅವತ್ತಿನ ಮತ್ತೆ ಈವ್ನಿಂಗು ಏನು ಶಾರ್ಟೇಜ್ ಆಗಿರುತ್ತೆ ಅದನ್ನು ಸಪ್ಲಿಮೆಂಟ್ನ ಸೇರಿಸಿ that quantity of ಫೀಡ್ನ ನಾವು ಮತ್ತೆ ಫೀಡ್ ಮಾಡ್ತೀವಿ ಅವಕ್ಕೆ. ಹಂದಿಗೆ ಬರೋವಂಥ ಮೇನ್ ಡಿಸೀಸ್ ಸ್ವೈನ್ ಫೀವರ್. ನಾವು ಸ್ವೈನ್ ಫೀವರ್ ಎರಾಡಿಕೇಟ್ ಮಾಡಲಿಕ್ಕೆ ಇಂಜೆಕ್ಷನ್ಸ್ನ ಹಾಕೊಂಡ್ರೆ ಮಾತ್ರ ಅದನ್ನು ತಡೆಗಟ್ಟಕ್ಕೆ ಸಾಧ್ಯ. ಆದರೆ ಸ್ವೈನ್ ಫೀವರ್ ಇಂಜೆಕ್ಷನ್ ಬಂದ ಮೇಲೆ ಅದನ್ನು ತಡೆ ಮಾಡೋದು ತುಂಬ ಕಷ್ಟ ಆಗುತ್ತೆ. 100ರಿಂದ ಒಂದು ಎಲ್ಲ ಹಂದಿಗಳು ಹೋಗ್ಬಿಡ್ತವೆ ಅಂತಾರೆ. ಫಸ್ಟ್ ಟೈಮು ನಮಗೆ ಗೊತ್ತಿಲ್ಲದೆ ತಂದಾಗ 100 ಬೇಬೀಸಲ್ಲಿ ನಮಗೆ ಸ್ವೈನ್ ಫೀವರ್ ಹಂದಿದು ಒಂದು ಬ್ಯಾಚಲ್ಲಿ ಬಂದುಬಿಡ್ತು ನಾವು ಮರಿ ಕೊಂಡ್ಕೋಬೇಕಾದ್ರೆ. ಅವಾಗ ವಿ ಸ್ಟ್ರಗಲ್ಡ್, ಹಗಲು ರಾತ್ರಿ ನಮ್ಮ ಹತ್ರ ದುಡ್ಡಿಲ್ಲದೆ ಲೋನ್ ಮಾಡಿ, ನನ್ನ ಗೋಲ್ಡ್ ಲೋನು ಎಲ್ಲ ಶುರು ಮಾಡಿದ್ದೆ ಅದು ನನ್ನ ಮಗನ ಆಸೆಗೋಸ್ಕರ ಅಂತ. ನನಗೆ ಅದರ ಬಗ್ಗೆ ಅನುಭವನೇ ಇರಲಿಲ್ಲ ಹಂದಿ ಸಾಗಾಣಿಕೆ ಬಗ್ಗೆ. ಆವಾಗ ನಾವು ಮ್ಯಾಕ್ಸಿಮಮ್ ಅವನ ನಾಲೆಜ್ ಆ್ಯಂಡ್ ನನ್ನ ನಾಲೆಜ್ ಉಪಯೋಗಿಸಿ ಎಷ್ಟಾಗತ್ತೆ ಅನ್ನೋದನ್ನು ಮಾಡಿ ನಾವು 40% ಲಾಸ್ ಆಯಿತು, 60% ಅನಿಮಲ್ಸ್ನ ಉಳಿಸ್ಕೊಂಡ್ವಿ ನಾವು. ಸೊ ಬೆಟರ್ ನಾವು ವ್ಯಾಕ್ಸಿನ್ಸ್ ಕೊಟ್ಕೊಳ್ಬೇಕು. ವ್ಯಾಕ್ಸಿನ್ ಕೊಟ್ಟು ಸ್ವೈನ್ ಫೀವರ್ ಬರಲ್ಲ ಅಂತ ಹೇಳಲಿಕ್ಕೆ ಬರಲ್ಲ, ಆದರೆ 99% ಬರಲ್ಲ, ಇನ್ 1% ಗಾಡ್ ಗ್ರೇಸ್. ಮೇಜರ್ ಅದಕ್ಕೆ ರೆಸ್ಪಿರೇಟರಿ ಪ್ರಾಬ್ಲಮ್ ಆಗಬಾರ್ದು, F&M ಬರಬಾರ್ದು. ಅದಕ್ಕೊಂದು ವ್ಯಾಕ್ಸಿನ್ ಇದೆ. ಸರ್ಕಾರ ಆ ಫೆಸಿಲಿಟೀಸ್ನೆಲ್ಲ ಕೊಡುತ್ತೆ. ನಾವು ಒಂದು ಅಪ್ಲಿಕೇಶನ್ ಹಾಕಿದ್ರೆ ಸ್ವೈನ್ ಫೀವರ್ದು ವ್ಯಾಕ್ಸಿನ್ ಆಗಲಿ, F&Mದಾಗಲಿ ಎಲ್ಲವೂ ನಮಗೆ ಸಪ್ಲೈ ಮಾಡ್ತಾರೆ. ಬೆಳಗುಳ ಬ್ರಾಂಚಲ್ಲಿ ನನ್ನದು ಡಾಕ್ಟ್ರ್ ಯಾರು ಬರ್ತಾರೆ, they were well supporting to me. ಅವರು ನಂದು ಇಂಡೆಂಟ್ ಹಾಕಿಗೆ ತೊಗೊಂಡು ಪಾಪ ಪ್ರತಿ ಸತಿ ವ್ಯಾಕ್ಸಿನ್ ಕೊಡೋ ಟೈಮಿಗೆ ನನಗೆ ಸಹಾಯ ಮಾಡ್ತಾರೆ, ತಂದು ಕೊಡ್ತಾರೆ. ಬಟ್ ಅವರು ವ್ಯಾಕ್ಸಿನ್ ಮಾಡಲ್ಲ, ಹಂದಿನ ನೋಡೋಕ್ಕೆ ಡಾಕ್ಟರ್ಸ್ ಬರಲ್ಲ. ನಾವೇ ಡಾಕ್ಟ್ರಾಗಿ ಕೆಲಸ ಮಾಡಬಹುದು ಅಂದವ್ರು ಮಾತ್ರ ಹಂದಿನ ಮ್ಯಾನೇಜ್ ಮಾಡಿದ್ರೆ ಬೆಟರ್ ಅಂತ ನಂಗೆ ಅನ್ಸುತ್ತೆ. ವ್ಯಾಕ್ಸಿನ್ ನಾವು ಮಾಡ್ಕೊಳ್ತೀವಿ. ಅದೇ ಡಿಸೀಸ್ನ ಅವಾಯ್ಡ್ ಮಾಡ್ಬೋದು ಏನೋ ಬಂದರೆ ಅಂದರೆ immunity wise Duroc and Yorkshire better ಆಗಿರುತ್ತೆ. ಲ್ಯಾಂಡ್ ರೈಸು ಬೇಗ ಹೋಗ್ಬಿಡ್ತವೆ. ಸೊ ಹಾಗಾಗಿ ನನಗೆ ಬೆಟರ್ ಅನಿಸಿದ್ದು ಯಾರ್ಕ್ಷೇರು ಜೊತೆಗೆ ಡ್ಯೂರಾಕ್, ಅವೆರಡನ್ನೂ ಇಟ್ಕೊಂಡಿದ್ದೀನಿ ನಾನು. ನನ್ನ ಮಗನಿಗೆ ತುಂಬ ಇಷ್ಟ ಡ್ಯೂರಾಕ್, ಹಾಗಾಗಿ ಅದು ತುಂಬ ಮದರ್ಲಿ, ಇಷ್ಟಪಟ್ಟು ಮರಿಗಳನ್ನು ನೋಡಿಕೊಂಡ್ರೆ ಮತ್ತೆ ಚೆನ್ನಾಗಿ ವೇಟು ಸಹ ಬರುತ್ತೆ. ಹಾಗಾಗಿ ನಾವು ಆ ತಳಿನೂ ಜೊತೆಲಿ ಇಟ್ಕೊಂಡಿದ್ದೀವಿ. ಇದು ಡ್ಯೂರಾಕ್ ಮೇಲ್, ಇದಕ್ಕೆ 10 ಮಂತ್ಸ್ ಆಗಿದೆ.
ಇದನ್ನು ಹೆಂಗೆ ಸೆಲೆಕ್ಟ್ ಮಾಡ್ತೀವಿ ಅಂದರೆ, ಅದ್ರ ಮದರು ಎಷ್ಟು ಮರಿ ಹಾಕತ್ತೆ, ಮತ್ತು ಅದರಲ್ಲಿ ಬೆಸ್ಟ್ ಸೈಜ್ ಯಾವುದಿರುತ್ತೆ, ಆ್ಯಂಡ್ then ಆ ಮದರ್ ಬೇಬಿಗಳನ್ನು ಹೇಗೆ ಕೇರ್ ಮಾಡುತ್ತೆ, ಮತ್ತು ಅದ್ರದ್ದು ವೆಯ್ಟ್ ಹೇಗೆ ಬರುತ್ತೆ, ಅದ್ರ ಬೇಸ್ ಮೇಲೆ ನಾವು ಹಂದಿನ ಸೆಲೆಕ್ಟ್ ಮಾಡ್ತೀವಿ. ಸೊ ಅದ್ರ ಮಗು ಅದೇ ಥರ ಇರುತ್ತೆ ಅಂತ ಹೇಳಿ ಅದರಲ್ಲಿ ಎರಡು ಮೇಲನ್ನ ಸೆಲೆಕ್ಟ್ ಮಾಡಿರ್ತೀವಿ. ಅದರಲ್ಲಿ ಒಂದು ಯಾವ್ದು ಬೆಸ್ಟ್ ಇರುತ್ತೆ ಅದು ಇಟ್ಕೊಂಡು ಇನ್ನೊಂದನ್ನು ನಾವು ದೊಡ್ಡದಾಗಿ ಬೆಳಿಲಿಕ್ಕೆ ಹಾಕ್ತೀವಲ್ಲ, ಅದ್ರ ಜೊತೆ ಹಾಕ್ತೀವಿ. ಎಲ್ಲ ಕೊಟ್ಟಂಗೆನೆ ಇದಕ್ಕೂ ಕ್ಯಾಲ್ಶಿಯಮ್ಮು ಸಪ್ಲಿಮೆಂಟ್ಸು ಏನು ಕೊಡೋಕ್ಕಿರುತ್ತೆ, ಮದರ್ಸ್ಗೆ ಹೇಗೆ ಕೊಡ್ತೀವೋ ಅದೇ ಥರ ಇದಕ್ಕೂ ಫೀಡ್ ಕೊಡ್ತೀವಿ. ಇನ್ ಬ್ರೀಡ್ ಮಾಡಬೇಕಂದ್ರೆ ಅವರು ಮುಂಚೆ ನಾನು ಸೆಲೆಕ್ಟ್ ಮಾಡಿಬಿಟ್ಟಿದ್ದು ಉಳಿಯುತ್ತಲ್ಲ, ಅದನ್ನು ಅವರು ಇದನ್ನು ಟೆಸ್ಟಿಸ್ನ ಡಿಸ್ಕಾರ್ಡ್ ಮಾಡ್ತಾರೆ. ಅದು ಚಿಕ್ಕ ಮರಿಯಲ್ಲೇ ಮಾಡ್ತಾರೆ. ನಾವು ಹಂಗೆ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಂದು ಬ್ರೀಡಿಂಗ್ ಯೂನಿಟ್, ಅದರಿಂದ ನಂಗೆ ಮೇಲ್ ಸೆಲೆಕ್ಟ್ ಮಾಡೋಕ್ಕಿರೋದ್ರಿಂದ 1.5 ಮಂತ್ಸ್ ಆಮೇಲೆ ಮಾಡ್ತೀವಿ. ಆ ಮದರ್ ಯಾವ ಮದರ್ದು ಬೇಕಾಗಿರುತ್ತೆ ಅದನ್ನ ಇಟ್ಕೊಂಡು ಮಾಡ್ತೀವಿ. ಈ ಹಂದಿ ಮರಿ ಹಾಕಕ್ಕೆ ಶುರು ಮಾಡಿದೆ ಇವಾಗ. ಇದು 2-3 ಡೇಸ್ ಹಿಂದೆಯಿಂದನೇ ಬಾಟಮ್ಮು ಸ್ವಲ್ಪ ದೊಡ್ಡದಾಗತ್ತೆ. ಆಫ್ಟರ್ that 3 days before ನಿಪ್ಪಲಿಗೆ milk ಬರೋಕ್ಕೆ ಶುರುವಾಗತ್ತೆ. Then ಆ ರೌಂಡ್ ರೌಂಡ್ ಸ್ಟ್ರಕ್ಚರ್ ಎಲ್ಲ ಆದಮೇಲೆ ಅದು ಮರಿ ಹಾಕತ್ತೆ ಅಂತ ಅನ್ಸತ್ತೆ. ಸೊ ನಾವು ಈವ್ನಿಂಗ್ ಹೋಗ್ತಾ ಬರ್ತಾ ಎಲ್ಲ ನೋಡ್ಕೊಳ್ತೀವಿ. ರಾತ್ರಿ ನಾರ್ಮಲಿ ಮಾರ್ನಿಂಗ್ಸ್ ಹಾಕತ್ತೆ, ಆರ್ ಎಲ್ಸ್ ಈವ್ನಿಂಗ್ 5 ಆದಮೇಲೆ 12-11 ಅಷ್ಟೊತ್ತಿಗೆ ಮರಿ ಹಾಕೋದು 90% ಚಾನ್ಸಸ್ are more. ಒಂದೊಂದು ಮಾತ್ರ ಲೇಟ್ ನೈಟ್ ಹಾಕ್ಕೊಳ್ಳುತ್ತೆ ಮರಿಗಳನ್ನ. ನಮ್ಮ ಹತ್ತಿರ ಹಂದಿಗಳನ್ನ ಈ ಥರ ಹಾಕುತ್ತೆ. ಸೊ ಎಲ್ಲ ಮರಿಗಳು ಬಂದಾದಮೇಲೆ ಪ್ಲಾಸೆಂಟಾ ಎಷ್ಟು ಬಂದಿರೋ ಅನ್ನೋ ಕ್ವಾಂಟಿಟಿ ಮೇಲೆ ಅದು ಹಾಕಾಗಿದೆಯಾ ಅಥವಾ ಅದರದ್ದು ಮುಗ್ದಿದ್ಯಾ ಮರಿ ಹಾಕಿ ಅಂಥೇಳಿ ನಮಗೆ ಅರ್ಥ ಆಗತ್ತೆ. ಹಂದಿ 12 ಅವರ್ಸ್ ಒಳಗಡೆ ಮರಿ ಎಲ್ಲ ಅಂದರೆ ಒಂದೊಂದು 1 ಅವರ್ಲೇ ಮುಗಿಯುತ್ತೆ, ಒಂದು 2 ಅವರ್ಸಲ್ಲಿ ಮುಗಿಯುತ್ತೆ, ಒಂದು 4-5 ಅವರ್ಸ್ ತೊಗೊಳುತ್ತೆ. ನಾವು 12 ಅವರ್ಸ್ ತನಕ ಕಾಯ್ದು ಆಮೇಲೆ ಹೇಗಿದೆ ಅಂತ ನೋಡ್ಬೋದು. ನಾರ್ಮಲಿ ಅಷ್ಟೆಲ್ಲ ಆಗೋಗಿರುತ್ತೆ. ಆಗಿಲ್ಲ ಅಂದರೆ 4 ಮರಿ ಬಂದು ಪ್ಲಾಸೆಂಟಾ ಕ್ವಾಂಟಿಟಿ ಕಡಿಮೆ ಇದೆ ಅಂದರೆ ಆವಾಗ ಚೆಕ್ ಮಾಡಿ ನೋಡ್ಕೊಳ್ತೀವಿ. ಅದ್ರ ಬೇಸ್ ಮೇಲೆ ಅನಲೈಸ್ ಮಾಡಿ ಅದಕ್ಕೆ ಪ್ಲಾಸೆಂಟಾ ಬರೋಕ್ಕೆ ಏನಾದರೂ ಕೊಡಬೇಕಾ ಅಂತ ನೋಡ್ಕೊಳ್ತೀವಿ, ಅಥವಾ ಏನದು ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗಿದೆಯಾ ಅಂತ ನೋಡ್ಕೊಳ್ತೀವಿ. ಅದು ಊಟ ಮಾಡೋಕ್ಕೆ ಶುರು ಮಾಡ್ತು ಬಟ್ ನೀರು ಕುಡಿಯೋಕ್ಕೆ ಶುರು ಮಾಡ್ತು ಅಂದರೆ ಎಲ್ಲ ಪ್ಲಾಸೆಂಟಾ ಕ್ಲಿಯರ್ ಆಗಿದೆ ಅಂತ ನಮಗೆ ಗೊತ್ತಾಗತ್ತೆ. ಹಂದಿಗಳಿಗೆ ನೀರು ಅವಶ್ಯಕತೆ ಇರುತ್ತೆ, ಮನುಷ್ಯರಷ್ಟೇ ಅದು ನೀರು ಕುಡಿಯುತ್ತೆ, ಊಟ ಆದಮೇಲೆ ನೀರು ಕುಡಿಯುತ್ತೆ. ಯಾವಾಗೂ ಅವಕ್ಕೆ ಡ್ರಿಂಕರ್ಸ್ ಇದ್ದರೆ ಬೆಟರ್ ಆಗಿರುತ್ತೆ. ಯಾವಾಗಲೂ ಹಂದಿಗಳಿಗೆ ಡ್ರಿಂಕರ್ ಅಂತಿರುತ್ತೆ ಒಂದು ನೀರು ಕುಡಿಲಿಕ್ಕೆ, ಅದ್ರ ಥ್ರೂನೇ ಅವು ನೀರನ್ನ ಕುಡಿತವೆ. ಆ್ಯಂಡ್ then every day ಇದನ್ನು ಕ್ಲೀನ್ ಮಾಡಬೇಕು ಹಂದಿಗಳನ್ನು.
ಮತ್ತು 24 ಅವರ್ಸ್ ನೀರು ಹೋಗೋ ಥರ ಇರಬೇಕು. ತುಂಬ ಚಳಿನೂ ಆಗಲ್ಲ ಅವಕ್ಕೆ, ತುಂಬ ಬಿಸಿಲೂ ಆಗಲ್ಲ, ನಾರ್ಮಲ್ ಟೆಂಪ್ರೇಚರ್ ಬೇಕಾಗತ್ತೆ. ಆ ಥರದ್ದು ಅವಕ್ಕೆ ಮೇಂಟೈನ್ ಮಾಡಿರಬೇಕು. ಮತ್ತು ಈ ವೇಸ್ಟ್ಗಳೆಲ್ಲ ವೈಜ್ಞಾನಿಕವಾಗಿ ಒಂದರಿಂದ ಒಂದು ಚೇಂಬರ್ ಥ್ರೂ ಒಂದು ದೊಡ್ಡ ಯೂನಿಟಿಗೆ ಹೋಗಿ ಆ ಚೇಂಬರಿಂದ ಹೊರಗೆ ಪಾಸ್ ಆಗಬೇಕು. ಆ ಹೊರಗೆ ಪಾಸ್ ಆಗೋದ್ರ ಮೇಲೆ ಗ್ರಾಸೋ ಪ್ಲ್ಯಾಂಟೋ ಏನೋ ಬೆಳೆಯೋದ್ರಿಂದ ಅದು ಸ್ಮೆಲ್ ಬರಲ್ಲ ನನಗೆ. ಮತ್ತು ಅದ್ರ ಕೆಳಗಡೆ ಇರೋ ಅಂಥ ಮೆನ್ಯೂರ್ನ ನಾನು ಅರ್ಧ ಅರ್ಧ ಜಾಗಕ್ಕೆ ಬೈಫರ್ಗೇಟ್ ಮಾಡಿಕೊಂಡು ಅದು ಡ್ರೈ ಆದಮೇಲೆ ಅದನ್ನು ಮತ್ತೆ ನಾನು ಅಗ್ರಿಕಲ್ಚರ್ಗೆ ಯೂಸ್ ಮಾಡ್ಕೊಳ್ತೀನಿ ಡ್ರೈ ಮಾಡಿ. ಆವಾಗ ಅದ್ರದ್ದು ಖಾರದ ಅಂಶ ಕಡಿಮೆ ಆದಮೇಲೆ ಒಂದು 1-2 ಇಯರ್ಸ್ ಆದಮೇಲೆ ಬೇರೆ ಕಡೆ ಯೂನಿಟ್ಗೆ ಶಿಫ್ಟ್ ಮಾಡ್ತೀನಿ ಚೇಂಬರಿಂದ ಹೋಗೋ ನೀರನ್ನು. ಹಾಗಾಗಿ ಸ್ಮೆಲ್ ಕಡಿಮೆ ಆಗುತ್ತೆ. ಫೀಡ್ ಹಾಕೊಳ್ಳೋದ್ರಿಂದ ಸ್ವಲ್ಪ ಕಡಿಮೆ ಸ್ಮೆಲ್ ಬರುತ್ತೆ. ಕ್ಲೀನಾಗಿದ್ದರೆ ಮಾತ್ರ ಹಂದಿನ ಸಾಕಬೇಕಾಗತ್ತೆ, ಅದರ್ವೈಸ್ it's difficult, ಚೆನ್ನಾಗಾಗಲ್ಲ ಅದೆಲ್ಲ. ನಮಗೂ ಕೆಲಸ ಮಾಡೋರ್ಗೂ ಹಿಂಸೆ, ಸುತ್ತಮುತ್ತ ಇರೋರಿಗೂ ತೊಂದರೆ ಆಗುತ್ತೆ. ಆದ್ದರಿಂದ ಕ್ಲೀನ್ಲಿನೆಸ್ is very important. ಒಂದು ಹಂದಿಗಳಿಗೆ ಮರಿ ಹಾಕಾದ್ಮೇಲೆ ತುಂಬ ಟಯರ್ಡ್ನೆಸ್ ಇರುತ್ತೆ. ಮತ್ತು ಏಜ್ ಆಗ್ತಾ ಬಂದಂಗೆ ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ 1 ಆರ್ 2 ಡೇಸು ಅದಕ್ಕೆ ಸ್ವಲ್ಪ ಇಂಬ್ಯಾಲೆನ್ಸ್ ಆಫ್ ಹೆಲ್ತ್ ಆದ್ರಿಂದ ಮರಿಗಳ ಮೇಲೆ ಮಲಗಿಬಿಡುತ್ತೆ. ಆ ಥರ ಹಂದಿಗಾಗಿದೆ, ಅದು ಸಪೋರ್ಟಿವ್ ಆಗಿಲ್ಲ, ಊಟ ಚೆನ್ನಾಗಿ ಮಾಡ್ತಾ ಇಲ್ಲ ಅಂದರೆ ನಾವು ಹಂದಿನ ಇದರಲ್ಲಿ ಬಿಡ್ತೇವೆ. ಆಗ ಅಮ್ಮ ಇದರಲ್ಲಿರುತ್ತೆ, ಮರಿಗಳು ಆ ಕಡೆ ಈ ಕಡೆ ಇರೋದ್ರಿಂದ ಮರಿಗಳು ಸಾಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಫುಡ್ಡು ಹೋಟೆಲ್ಸಿಂದ ತರಬೇಕು. ನಾನು ಫೀಮೇಲ್ ಆದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಅಲ್ಲೆಲ್ಲ ಹುಡುಗರೇ ಬಂದು ಊಟ ತೆಗೆಯೋದ್ರಿಂದ. ಹೋಟೆಲಲ್ಲಿ ಗಲಾಟೆ ಮಾಡೋದಾಗ್ಲಿ ಮತ್ತೆ ಎತ್ಕೊಂಡು ಹೋಗ್ಬಿಡೋದು ಆ ಥರ ಮಾಡಿರ್ತಾರೆ. ಸೊ ನನಗೆ ಇಂಡಸ್ಟ್ರಿ ಹತ್ತಿರ ಇರೋದ್ರಿಂದ ನಾನು ನಾನ್ ವೆಜ್ ಹೋಟೆಲ್ಸಿಗೆ ಹೋಗೋದು ಕಡಿಮೆ. ಯಾರು ಸಪೋರ್ಟಿವ್ ಆಗಿರ್ತಾರೆ ಅಂಥ ಕಡೆ ಮಾತ್ರ ವೆಜಿಟೇರಿಯನ್ ಊಟ ತರ್ತೀವಿ. ಆದಷ್ಟು ವೆಜಿಟೇರಿಯನಲ್ಲಿ ಡಿಸೀಸ್ಗಳು ಸ್ಪ್ರೆಡ್ ಆಗೋದು ಕಡಿಮೆ ಆಗುತ್ತೆ. ಸೊ ವೆಜಿಟೇರಿಯನ್ ಊಟದ ಜೊತೆ ಫೀಡ್ನ ಹಾಕ್ಕೊಂಡ್ರೆ ಬೆಟರ್ ಆಗಿರುತ್ತೆ ಅಮ್ಮಂದ್ರಿಗೆ ಹಾಕಬೇಕಾದ್ರೆ. ಆದರೆ ಗ್ರೋಯಿಂಗ್ ಸ್ಟೇಜಲ್ಲಿ ನಾನ್ ವೆಜ್ ಹಾಕೋದು ಬೇಗ ಗ್ರೋತ್ ಆಗಲಿಕ್ಕೆ ಆಗತ್ತೆ. ಒಂದು 50-60 ರೀಚ್ ಆದಮೇಲೆ ಅವಾಗ ಡಿಸೀಸ್ ಬಂದಿದೆ ಅಂತಾದ್ರೂ ಅವರು ಕಟ್ಟಿಂಗಿಗೆ ಅಂತ ಮಾರ್ಬೋದು, ನಾನ್ ವೆಜ್ ಹಾಕೊಂಡಾಗ ಪರವಾಗಿರಲ್ಲ. ಸೊ ಅವಾಗ ಲಾಸ್ ಆಗಲ್ಲ. ಆದರೆ ಅಮ್ಮನ ನೋಡ್ಕೊಳ್ಬೇಕಾದ್ರೆ ಯಾವಾಗೂ ಜೋಪಾನಕ್ಕೆ ನೋಡೋದು better thing. Feed and vegetarian ಊಟ ಆ್ಯಂಡ್ ವೆಜಿಟೇಬಲ್ಸ್, ಡೈಜೆಷನ್ಗೆ ಏನೇನು ಈಸಿಯಾಗಿ ಹೆಲ್ಪ್ ಆಗುತ್ತೆ ಆ ಥರದ್ದು. ಮರಿ ಹಾಕಿ ಸುಸ್ತಾಗಿದ್ದಾಗ ಅವು ಪಪ್ಪಾಯನ ಇಷ್ಟಪಟ್ಟು ತಿಂತವು, ಸೌತೆಕಾಯಿನ ಇಷ್ಟಪಟ್ಟು ತಿಂತವು, ಸೊಪ್ಪನ್ನ ಇಷ್ಟಪಟ್ಟು ತಿನ್ನುತ್ತೋ, ಹುಲ್ಲನ್ನ ಇಷ್ಟಪಟ್ಟು ತಿನ್ನುತ್ತೋ, ನೀರನ್ನು ಇಷ್ಟಪಟ್ಟು ಕುಡಿಯುತ್ತೋ, ಆ ಥರ ನೋಡಿಕೊಂಡು 1 ಆರ್ 2 ಡೇಸ್ ನಾರ್ಮಲಾಗಿ ಇಲ್ದಿದ್ದವನ್ನ ಆ ಥರ ಮ್ಯಾನೇಜ್ ಮಾಡ್ತೀವಿ. ಒಂದೊಂದು ಹರಿ ಮರಿ ಹಾಕಿದ ತಕ್ಷಣನೇ ಊಟ ತಿನ್ನೋಕೆ ಶುರು ಮಾಡ್ತವೆ. ಮರಿ ವಿನಿಂಗ್ ಆದ ತಕ್ಷಣ ಅಮ್ಮಂಗೆ ವರ್ಮ್ಗೆ ಇಂಜೆಕ್ಷನ್ ಕೊಟ್ಟು ವರ್ಮ್ಗೆ ಮೆಡಿಸಿನ್ ಹಾಕಿ ಆಮೇಲೆ ಮೇಟಿಂಗ್ ಬಿಟ್ಟರೆ ಒಳ್ಳೇದಿರುತ್ತೆ. ಆವಾಗ ಮರಿಗಳಿಗೆ ವರ್ಮ್ಸ್ ಕ್ಯಾರಿ ಆಗಲ್ಲ. ಹಂದಿಗಳಿಗೆ ಸಾಲ್ಟಿನ ಅಂಶ ಕಡಿಮೆ ಆದಾಗ, ಸೋಡಿಯಂ ಕಡಿಮೆ ಆದಾಗ ಅವು ಬಾಲ ಕಚ್ಚುತ್ತವೆ. ಆ ಮೂಮೆಂಟಿಗೆ ಅರಿಶಿಣದ ಪುಡಿ ಮತ್ತು ಸಾಲ್ಟನ್ನ ಬಾಲದ ಹಿಂದೆ ಯಾವ ಉಂಡಾಗಿರುತ್ತೆ ಅದ್ರ ಮೇಲೆ ಹಾಕ್ಬಿಟ್ಟು ಊಟದ ಜೊತೆಗೆ ಸಾಲ್ಟ್ ಮಿಕ್ಸ್ ಮಾಡಿ ಹಾಕಿದ್ರೆ ಒಂದೇ ದಿನದಲ್ಲಿ ಅದು ಸ್ಟಾಪ್ ಆಗಿಬಿಡುತ್ತೆ.